ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ 7ನೇ ದಿನ. ಈ ದಿನ ನಾವು 13 ಮತ್ತು 14ನೇ ಶ್ಲೋಕಗಳನ್ನು ನೋಡೋಣ. ತತಃ ಶಂಖಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಸಹಸೈವಾಭ್ಯಹನ್ಯಂತ ಸ ಶಬ್ದಸ್ತುಮುಲೋಭವತ್. ತತಃ ಶ್ವೇತೈಹಯೈರ್ಯುಕ್ತೆ ಮಹತಿ ಸೈಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರವದ್ಮತುಃ. ನಿನ್ನೆ ದುರ್ಯೋಧನ ಭೀಷ್ಮಾಚಾರ್ಯರ ಸೈನ್ಯದ ಅಂದರೆ ಸೇನಾಧಿಪತ್ಯದ ಮುಖಂಡತ್ವದ ಒಂದು ಕರ್ತವ್ಯವನ್ನು ಕುಹಕವಾಗಿ ಮಾತಾಡಿದ್ದನ್ನು ನಾವು ನೋಡಿದ್ದೀವಿ. ಮನೆಯಲ್ಲಿ ಹಿರಿಯರವರು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವರಿಗೆ ಪಿತಾಮಹರು, ಅವರನ್ನೇ ಕಡೆಗಣಿಸಿ ದ್ರೋಣರಿಗೆ ನೀವು ಕಣ್ಗಾವಲಾಗಿರ್ರಿ, ನೀವು ಅವರನ್ನು ಒಮ್ಮೆ ನೋಡ್ತಾ ಇರಿ, ಎಲ್ಲೆಲ್ಲಿ ಏನೇನು ಮಾಡ್ತಾರೆ ಅನ್ನೋದನ್ನು ಅಂತ ಹೇಳಿದಾಗ ಭೀಷ್ಮಾಚಾರ್ಯರು ಅತ್ಯಂತ ನೋವು ಭರಿತರಾಗಿ ಆ ದುಃಖವನ್ನು ಮನಸ್ಸಿನಲ್ಲೇ ಇಟ್ಕೊಂಡು ಅವರು ಪ್ರಾಮಾಣಿಕವಾಗಿ ಯುದ್ಧ ಘೋಷಣೆಯನ್ನು ಪ್ರಾರಂಭ ಮಾಡ್ತಾರೆ. ಅವರು ಶಂಖನಾದದ ಮೂಲಕ ಪ್ರಾರಂಭ ಮಾಡ್ತಾರೆ. ಪ್ರಧಾನ ಸೇನಾಧಿಪತಿಯಾದಂತಹ ಭೀಷ್ಮಾಚಾರ್ಯರು ಶಂಖನಾದ ಮಾಡಿದ ತಕ್ಷಣವೇ ಕೌರವ ಸೈನ್ಯದಿಂದ ಶಂಖಗಳು, ನಗಾರಿ, ಡೋಲು, ಗೋಮುಖಗಳು ಒಮ್ಮೆಲೆ ಬಾರಿಸಲ್ಪಡುತ್ತೆ. ಆ ಸದ್ದು ಹೇಗಿರುತ್ತೆ ಅಂದರೆ ಕಿವಿ ಕಿತ್ತೋಗೋ ರೀತಿಯಲ್ಲಿ ಗದ್ದಲ, ಏನೋ ಗದ್ದಲ ಆಗ್ತದೆ, ಏನೋ ಗಲಾಟೆ ಆಗ್ತದೆ ಅನ್ನೋ ರೀತಿಯಲ್ಲಿ ಎಲ್ರಿಗೂ ಕೇಳಿಸ್ತಿರುತ್ತೆ. ಕಾರಣ, ಯುದ್ಧದಲ್ಲಿ ದುರ್ಯೋಧನ ಅಥವಾ ಅವನ ತಮ್ಮಂದಿರು ಯಾರಾದರೂ ಶಂಖನಾದವನ್ನು ಮಾಡಬೇಕಿತ್ತು. ಬದಲಿಗೆ ಈ ಮಾತನ್ನು ಕೇಳಿಸ್ಕೊಂಡಂತಹ ಭೀಷ್ಮಾಚಾರ್ಯರು ದುರ್ಯೋಧನನ ಕುಹಕ ಮಾತುಗಳು ಕಿವಿಗೆ ಬಿದ್ದ ಕೂಡಲೇ ಅವರು ನಾನು ಸಿದ್ಧ ಅನ್ನೋದನ್ನು ತೋರಿಸಲಿಕ್ಕೆ ಶಂಖನಾದವನ್ನು ಮಾಡ್ತಾರೆ. ಅವರ ನಾದವನ್ನು ಕೇಳಿ ಕೌರವರ ಸೈನ್ಯ ಎಲ್ಲ ಏನೇನು ಅವರ ಹತ್ರ ಸಾಮಗ್ರಿಗಳಿರುತ್ತೆ ಅದರಿಂದ ಎಲ್ಲ ಸದ್ದು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದರೆ ಇಲ್ಲಿ ನಮಗೇನು ಸ್ಪಷ್ಟವಾಗಿ ಕಾಣಿಸುತ್ತೆ ಅಂದರೆ, ನಮ್ಮಲ್ಲಿ ಎಷ್ಟೇ ಸಾಧನವಿರಲಿ, ಯುಕ್ತಿ ಸಾಧನವಿರಲಿ, ಏನೇ ರಿಸೋರ್ಸ್ ಇರಲಿ ನಮ್ಮ ಹತ್ರ, ಅದು ಎಲ್ಲಿ ತನಕ ನಮಗೆ ಅದನ್ನು ನಿಯಮಬದ್ಧವಾಗಿ ಉಪಯೋಗಿಸ್ಕೊಳ್ಳೋಕ್ಕೆ ಬರೋಲ್ವೋ, ಆದರೆ ಅಲ್ಲಿ ಅದು ವ್ಯರ್ಥನೇ. ಆ ಸಾಧನ ಎಷ್ಟೇ ಇದ್ದರೂ ನಮಗೆ ವ್ಯರ್ಥ ಅನ್ನೋದನ್ನು ಇಲ್ಲಿ ನಮಗೆ ತೋರಿಸ್ತಾ ಇದೆ.
ಇಲ್ಲಿ ದುರ್ಯೋಧನ ಕೂಡ ಅದೇ ಮಾಡ್ತಿದ್ದಾನೆ. ಅವನ ಸಾಧನಗಳೆಲ್ಲ ಕೈಯಲ್ಲಿದೆ, ಎಲ್ಲ ಸಾಧನಗಳು ಇದೆ. ಆದರೆ ಅವನ ಅಧಿಕಾರ ಸ್ಥಿತಿ ಆಸೆಯಿಂದ ಮನಸ್ಥಿತಿಯನ್ನು ಕಳ್ಕೊಳ್ತಿದ್ದಾನೆ. ಅವನು ಮುಂದಾಳವನು, ಲೀಡರ್ ಅವನು, ಅದನ್ನು ಕಳ್ಕೊಳ್ತಿದ್ದಾನೆ. ಅವನಿಗೆ ಅಲ್ಲಿ ಯಶಸ್ಸು ಸಿಗಲ್ಲ ಅಂತ ಮೊದಲನೇ ಒಂದು ಘೋಷಣೆಯಲ್ಲೇ ಇಲ್ಲಿ ಗೊತ್ತಾಗ್ತಾ ಇದೆ ನಮಗೆ. ಇಲ್ಲಿ ಸೇನಾಧಿಪತಿ ಶಂಖನಾದ ಮಾಡಿದ್ರು ಅಂತ ಹೇಳಿ ಸಿಕ್ಕದವರೆಲ್ಲ ಸಿಕ್ಕಿದ್ದೆಲ್ಲ ಗದ್ದಲದ ರೀತಿಯಲ್ಲಿ ನಾದವನ್ನು ಮಾಡ್ತಿದ್ರೆ ಕೇಳಲಿಕ್ಕೆ ಕಷ್ಟ ಆಗ್ತಿದೆ. ಆ ರೀತಿಯಾಗಿ ವ್ಯವಸ್ಥೆನೇ ಇಲ್ಲದೆ ಇರತಕ್ಕಂಥ ಒಬ್ಬ ಇವನು ಮುಖಂಡ ಆಗ್ತಾನೆ ಇವಾಗ. ತತಃ ಶ್ವೇತೈ ಹಯೈ ಯುಕ್ತೆ ಮಹತಿ ಸೈಂದನೆ ಸ್ಥಿತೌ ಮಾಧವಃ ಪಾಂಡವಃ ಚ ಏವ ದಿವ್ಯೌ ಶಂಖೌ ಪ್ರವದ್ಮುತುಃ. ಅಂದರೆ ಈಗ ಬಿಳಿ ಕುದುರೆಗಳಿಂದ ಸಜ್ಜುಗೊಂಡಿರ್ತಕ್ಕಂಥ ಒಂದು ದೊಡ್ಡ ರಥದಲ್ಲಿ ಕುಳಿತಿರ್ತಕ್ಕಂಥ ಕೃಷ್ಣ ಮತ್ತು ಅರ್ಜುನ ಇವರು ಕೂಡ ಒಂದು ವೆಗ್ಗಳದ ರೀತಿಯಲ್ಲಿ ಶಂಖಗಳನ್ನು ಊದ್ತಾರೆ. ಮೊದಲು ಕೃಷ್ಣ ಊದ್ತಾನೆ, ಆನಂತರ ಅರ್ಜುನ ತನ್ನ ಶಂಖವನ್ನು ಊದ್ತಾನೆ. ಇವರ ರಥ ಹೇಗಿರುತ್ತೆ? 4 ಬಿಳಿ ಕುದುರೆಗಳಿಂದ ಆ ರಥ ಇರುತ್ತೆ ಮತ್ತು ಅಲ್ಲಿ ಇರ್ತಕ್ಕಂಥ ಎಲ್ಲ ರಥಗಳಿಗಿಂತ ಅತಿ ದೊಡ್ಡ ರಥ ಶ್ರೀಕೃಷ್ಣನ ರಥ, ಅರ್ಜುನನ ರಥ ಆಗಿರುತ್ತೆ. ಕೃಷ್ಣ ಸಾರಥಿಯಾಗಿರ್ತಾನೆ, ಅರ್ಜುನ ಯುದ್ಧಕ್ಕೆ ಆ ರಥದಲ್ಲಿ ಸಜ್ಜಾಗಿ ಕೂತಿರ್ತಾನೆ. ಇಬ್ಬರು ಕೂಡ ಈಗ ಶಂಖನಾದವನ್ನು ಮಾಡ್ತಾರೆ. ಈ ಶ್ಲೋಕದಲ್ಲಿ ಮಾಧವ ಮತ್ತು ಪಾಂಡವ ಅಂತ ಹೇಳಿ ಎರಡು ವಿಶೇಷಣಗಳನ್ನು ಬಳಸಿದ್ದಾರೆ. ಇಲ್ಲಿ ಭಗವಂತನನ್ನು ಮಾಧವ ಅಂತ ಹೇಳಿ ಸಂಬೋಧಿಸಿದ್ದಾರೆ. ಮಾ ಅಂದರೆ ಮಾತೆ ಲಕ್ಷ್ಮಿ, ಆದ್ದರಿಂದ ಮಾಧವ ಅಂದರೆ ಲಕ್ಷ್ಮೀಪತಿ, ಭಗವಂತನಾದಂತಹ ಶ್ರೀಮನ್ನಾರಾಯಣ. ಇನ್ನು ಮಾ ಅಂದರೆ ಜ್ಞಾನ ಕೂಡ ಹೌದು, ಭಗವಂತ ಜ್ಞಾನದ ಒಡೆಯ, ಆದ್ದರಿಂದ ಆತ ಮಾಧವ. ಶ್ರೀಕೃಷ್ಣ ಅವತಾರದಲ್ಲಿ ಮಧುವಂಶದಲ್ಲಿ ಹುಟ್ಟಿ ಬಂದದ್ದರಿಂದ ಆತನನ್ನು ಮಾಧವ ಅಂತ ಹೇಳಿ ಕರೀತಾರೆ. ವೇದದಲ್ಲಿ ಮಾತೃ ಎನ್ನುವ ಪದವನ್ನು ಮಾತು ಅಥವಾ ವಾಂಗ್ಮಯ ಅನ್ನೋ ಅರ್ಥದಲ್ಲಿ ಉಪಯೋಗಿಸಿದ್ದಾರೆ. 7 ಮಹಾನ್ ಗ್ರಂಥಗಳಾದಂತಹ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ರಾಮಾಯಣ, ಮಹಾಭಾರತ ಮತ್ತು ಪುರಾಣ ಇದನ್ನು ಮಾತೃ ಅಂತ ಹೇಳಿ ಕರೀತಾರೆ. ಆದ್ದರಿಂದ ಸಮಸ್ತ ವೈದಿಕ ವಾಂಗ್ಮಯ ಪ್ರತಿಪಾದನಾದಂತಹ ಭಗವಂತ ಮಾಧವ, ಎಲ್ಲ ವೈದಿಕ ವಾಂಗ್ಮಯದ ಪ್ರತಿಪಾದ್ಯ ಅವನು, ಅದಕ್ಕೋಸ್ಕರ ಅವನ್ನ ಮಾಧವ ಅಂತ ಹೇಳಿ ಇಲ್ಲಿ ಸಂಬೋಧಿಸಿದ್ದಾರೆ. ಇನ್ನು ಅರ್ಜುನನನ್ನು ಪಾಂಡವ ಅಂತ ಹೇಳಿ ಕರೀತಾರೆ. ಅರ್ಜುನ ಮತ್ತು ಕುಂತಿಯ 3 ಮಂದಿ ಮಕ್ಕಳಲ್ಲಿ ಕೊನೆಯವನು. ನಕುಲ ಮತ್ತು ಸಹದೇವರು ಮಾದ್ರಿಯ ಮಕ್ಕಳು. ಧರ್ಮರಾಜ, ಭೀಮಸೇನ ಮತ್ತು ಅರ್ಜುನ 3 ಜನ ಕುಂತಿಯ ಮಕ್ಕಳು. ಆ 3 ಮಕ್ಕಳಲ್ಲಿ ಕೊನೆಯವನು ಪಾಂಡವ ಅಂದರೆ ಅರ್ಜುನ.
ಯಾವಾಗಲೂ ಕೊನೆಯ ಮಕ್ಕಳ ಮೇಲೆ ಪ್ರೀತಿ ಹೆಚ್ಚೇ ಇರುತ್ತೆ. ಹಾಗಾಗಿ ಅವನನ್ನು ಪಾರ್ಥ, ಕೌಂತೇಯ, ಪಾಂಡವ ಅಂತ ಹೇಳಿ ಕರಿತಿರ್ತಾರೆ. ಅರ್ಜುನನಲ್ಲಿ ಭಗವಂತನ ವಿಶೇಷ ಸನ್ನಿಧಾನ ಇದೆ. ಆತ ನಾರಾಯಣನ ಜೊತೆಗಾರನಾದಂತಹ ನರನ ಸ್ವರೂಪ ಅವನು ಅರ್ಜುನ. ಈಗಲೂ ಬದ್ರಿಯಲ್ಲಿ ನಾವು ನೋಡ್ತೀವಿ, ನಾವು ನರನಾರಾಯಣರು ಅಂತ ಹೇಳಿ. ಅಂದರೆ ಆ ನರನಾದ ಅರ್ಜುನನಿಗೆ ಭಗವಂತನ ವಿಶೇಷ ಸನ್ನಿಧಾನ ಕೂಡ ಇದೆ. ಹಾಗೆ ನಮ್ಮ ದೇಹ ಕೂಡ ಒಂದು ರಥ. ಅಂತಹ ರಥದಲ್ಲಿ ಜೀವನನ್ನು ನಡೆಸ್ತಕ್ಕಂಥ ಭಗವಂತನ ಸನ್ನಿಧಾನ ಇದ್ದೇ ಇರುತ್ತೆ. ಅಂದರೆ ಈ ದೇಹ ಏನಿದೆ ಅದರಲ್ಲಿ ಇದು ಒಂದು ರಥ, ಇದರಲ್ಲಿ ಒಳಗಡೆ ಕೂತ್ಕೊಂಡು ಸಾರಥಿಯಾಗಿ ನಡೆಸ್ತಕ್ಕಂಥವನು ಬಿಂಬಮೂರ್ತಿ ಭಗವಂತ. ಆ ಭಗವಂತನ ಸನ್ನಿಧಾನ ವಿಶೇಷವಾಗಿ ಈ ದೇಹಕ್ಕೆ ಇದೆ. ಅಂದರೆ ನಾವು ನಡೆದಾಡ್ತಕ್ಕಂಥ ರಥ ನಮ್ಮ ದೇಹದಲ್ಲಿ ಭಗವಂತನ ಸನ್ನಿಧಾನ, ನಮ್ಮಲ್ಲಿ ಕೂಡ ಸನ್ನಿಧಾನ ಇರುತ್ತೆ. ಅದು ಭಗವತ್ ಪ್ರಜ್ಞೆಯನ್ನು ನಾವು ಮೂಡಿಸ್ಕೊಂಡಾಗ ನಮಗದು ಕಾಣಿಸುತ್ತೆ. ಮತ್ತು 4 ಕುದುರೆಗಳೆಂದರೆ 4 ವೇದಗಳು, ಬಿಳಿ ಬಣ್ಣ ಸತ್ವಗುಣದ ಸಂಕೇತ. ಈ ರೀತಿಯಾಗಿ ನಾವು ಪ್ರತಿನಿತ್ಯ ಅನುಸಂಧಾನವನ್ನು ಮಾಡಿಕೊಂಡು ನಮ್ಮ ದೇಹವನ್ನು ಸ್ವಚ್ಛ ಮಾಡ್ಕೊಳ್ಬೇಕು. ಯಾವಾಗಲೂ ನಮ್ಮ ದೇಹ ಮತ್ತು ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಭಗವಂತನ ಸನ್ನಿಧಾನ ಇದೆ ಅಂತ ಹೇಳಿ. ಇನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ ಕೃಷ್ಣ ಯಾವ ರೀತಿ ಯುದ್ಧವನ್ನು ಮುನ್ನಡೆಸ್ತಾನೆ, ರಣರಂಗದಲ್ಲಿ ಹೇಗೆ ಯಾವ ಯಾವ ಆಯುಧಗಳನ್ನು ಮೊಳಗಿಸುವುದರ ಮೂಲಕ ಹೇಗೆ ಪ್ರತಿಧ್ವನಿಸುತ್ತೆ ಆ ಶಂಖನಾದಗಳು ಅನ್ನೋದನ್ನು ನಾಳೆ ನೋಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು.